ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಮಸಾಲೆ ವಡೆ ಮಾಡಿದ್ದೆ. ಸೊ ಭರ್ಜರಿ ಬ್ಯಾಟಿಂಗ್ ಆಯಿತು ಬ್ರೇಕ್ಫಾಸ್ಟು. ಆಮೇಲೆ ನಾವು ರೆಡಿಯಾಗಿ Shanghai ಕಡೆ ಹೊರಟ್ವಿ. ನಮ್ಗೆ ಆಲ್ರೆಡಿ ಟ್ರೈನ್ಗೆ ಲೇಟಾಗೋಗಿತ್ತು. ಏನಕ್ಕೆ ಅಂತಂದರೆ ನನ್ನ ಹಸ್ಬೆಂಡ್ಗೆ ಕೆಲಸ ಇದ್ದಿದ್ದು ಶಾಂಘೈನಲ್ಲಿ. ಸ್ವಲ್ಪ ಏನು ಮುಖ್ಯವಾದ ಬೇಕಾಗಿತ್ತು ಅದನ್ನೇ ತೊಗೊಂಡಿರಲಿಲ್ಲ. ಗಡಿಬಿಡಿನಲ್ಲಿ ಎತ್ಕೊಂಡು ಟ್ಯಾಕ್ಸಿ ಬುಕ್ ಬುಕ್ ಮಾಡಿಕೊಂಡು ಹೊರಟ್ವಿ. ಟ್ಯಾಕ್ಸಿ ಡ್ರೈವರ್ಗೆ ಸ್ವಲ್ಪ ಬೇಗ ಹೋಗಿ ಅಂತ ಹೇಳಿದ್ವಿ, ಅವರು ಸ್ಪೀಡಾಗೆ ಹೊರಟರು.
ನಮ್ಮನೆಯಿಂದ ರೈಲ್ವೆ ಸ್ಟೇಷನ್ ರೀಚ್ ಆಗೋಕ್ಕೆ ಮಿನಿಮಮ್ ಅಂದರೂ ಹತ್ತು ನಿಮಿಷ ಬೇಕು. ಡ್ರೈವರ್ಗೆ ನಾವು ಸ್ವಲ್ಪ ಬೇಗ ಹೋಗಿ ಅಂತ ಹೇಳಿದ್ವಿ. So within four to five minutes ಒಳಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಬಟ್ ನಾವು ಹೋಗೋ ಟ್ರೈನ್ ಗೇಟು ಈ ಕಡೆ, ಇನ್ನೂ ಗೇಟ್ ಓಪನ್ ಮಾಡಿಲ್ಲ. ಗೇಟ್ ಓಪನ್ ಆದಾಗ ನಾವು ಎಂಟ್ರಿ ತಗೊಳ್ಳೋದು. ಬೇಗ ಬಂದ್ವಿ. ಈ ಟ್ರೈನ್ ಮಿಸ್ ಆಗಿಬಿಟ್ಟಿದ್ರೆ ನೆಕ್ಸ್ಟ್ ಟ್ರೈನ್ಗೂ ಹೋಗ್ಬೋದಿತ್ತು. ಬಟ್ ಈ ಈ ಟ್ರೈನ್ಗೆ ನಾವು ಏನು ಟಿಕೆಟ್ ತೊಗೊಂಡಿರ್ತೀವೋ ಸೀಟ್ ಕೊಟ್ಟಿರ್ತಾರೆ. ಸೀಟ್ ಅರೇ ಇತ್ತು ನಮಗೆ, ಅಂದರೆ ಸೀಟ್ನ ಕಾಯ್ದಿರಿಸಿದ್ವಿ. ಸೊ ನೆಕ್ಸ್ಟ್ ಟ್ರೈನಲ್ಲಿ ನಾವು ಸ್ಟ್ಯಾಂಡಿಂಗಲ್ಲಿ ಹೋಗ್ಬೇಕಾಗಿತ್ತು ಒನ್ ಅವರು. ಕರೆಕ್ಟ್ ಟೈಮಿಗೆ ಬಂದು ತಲುಪಿದ್ದೀವಿ.
ಇವಾಗ ನಾವು ಹೋಗೋ ಟ್ರೈನ್ ಬರುತ್ತೆ. ಪ್ಲ್ಯಾಟ್ಫಾರ್ಮಲ್ಲೆಲ್ಲ ಜನ ಯಾರೂ ಇಲ್ಲ. ಆಯಾ ಟ್ರೈನ್ ಬರೋ ಟೈಮಲ್ಲಿ ಮಾತ್ರ ಪ್ಲ್ಯಾಟ್ಫಾರ್ಮ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಟ್ರೈನ್ ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ಗೆ ಇವಾಗ ಡಿಪಾರ್ಚರ್ ಆಗಿದೆ. ಮುಂಚೆ ನಾವು ನಮ್ಮ ಸಿಟಿಯಿಂದ ಶಾಂಘೈಗೆ ಜಸ್ಟ್ ಫಾರ್ಟಿ ಮಿನಿಟ್ಸ್ಗೆ ರೀಚ್ ಆಗ್ತಾಯಿದ್ವಿ. ಬಟ್ ಇವಾಗ ಏನಾಗ್ತಿದೆ ಅಂತಂದರೆ ಒಂದು ಸ್ವಲ್ಪ ಸ್ಪೀಡ್ ಲಿಮಿಟ್ನ ಕಂಟ್ರೋಲ್ ಮಾಡಿದ್ದಾರೆ.
ಪಾಪು ವೇಟ್ ವೇಟ್ ಬರ್ತದೆ ಕೇಳ್ತಿದ್ದಾನೆ.
ಅಂದರೆ ನಲ್ವತ್ತು ನಿಮಿಷಕ್ಕೆ ನಾವೇನು ಹೋಗಿ ರೀಚ್ ಆಗ್ತಿದ್ವಿ Shanghai ಸಿಟಿಗೆ, ಇವಾಗ ಒಂದು ಐವತ್ತು ನಿಮಿಷ ಆಗ್ತಿದೆ. ಹತ್ತು ನಿಮಿಷ ಜಾಸ್ತಿ ತಗೋತಿದ್ದಾರೆ. ಅಂದರೆ ಏನು ರೀಸನ್ಗೆ ಅಂತ ನನಗೂ ಗೊತ್ತಿಲ್ಲ. ಸ್ಪೀಡನ್ನ ಕಂಟ್ರೋಲ್ ಮಾಡೋದಕ್ಕೆ ಇರ್ಬೋದು ಅಂತ ಅನ್ಸುತ್ತೆ. ಇನ್ನು ಅಲ್ಲಿ ಕಾಣಿಸ್ತಿರೋ ಬಿಲ್ಡಿಂಗ್ಗಳಲ್ಲೇ ಅಪಾರ್ಟ್ಮೆಂಟಲ್ಲೇ ನಾವು ಇರೋದು. ಸೊ ನಮ್ಮ ಪಾಪು ತೋರಿಸ್ತಾ ಇದ್ದಾನೆ ನಾವು ಇರೋದು ಅಲ್ಲೇ ಅಲ್ವಾ ಅಂತ. ನಮ್ಗೆ ಆ ಬಿಲ್ಡಿಂಗಿಂದ ಟ್ರೈನ್ ಹೋಗೋದು ಕಾಣಿಸುತ್ತೆ. ಮತ್ತು ಇವಾಗ ಟ್ರೈನು ಸ್ಪೀಡ್ ಆಯಿತು. ಇದೆಲ್ಲ ನಾವಿರೋ ಸಿಟಿನಲ್ಲಿ ಇರೋವಂಥ ಇಂಡಸ್ಟ್ರಿಯಲ್ ಏರಿಯಾ ಇದು. ಸಿಟಿಯಿಂದ ಆಚೆ ಹೋಗಿ ಈಗ ನಾವು ಪಕ್ಕದ ಊರ ಕಡೆಗೆ ಹೋಗ್ತಾ ಇದ್ದೀವಿ. ಇನ್ನು ಇವಾಗ ನೀವು ನೋಡ್ತಿರೋದೆಲ್ಲ ಚೈನಾದ ಹಳ್ಳಿ ಪ್ರದೇಶಗಳು. ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಕನೆಕ್ಟ್ ಆಗೋಕ್ಕೆ ದಾರಿನಲ್ಲಿ ಹೋಗುವಂಥ ಮಧ್ಯದಲ್ಲಿ ನಮಗೆ ಕಾಣಿಸ್ತಿರೋ ಹಳ್ಳಿಗಳಿದು. ಎಲ್ಲ ಕಡೆ ಗ್ರೀನರಿ ಇದೆ. ಮತ್ತು ಇದು ಎಲೆಗಳು ಉದುರೋ ಕಾಲ, ಸೊ ಎಲೆಗಳ ಬಣ್ಣಗಳು ಕೂಡ ಚೇಂಜ್ ಆಗಿದೆ. ಹಳ್ಳಿಗಳು ಯಾವ ಥರ ಇರುತ್ತೆ ಮತ್ತು ಭತ್ತ ಬೆಳೆಯೋದೆಲ್ಲ ನೀವು ನೋಡ್ಬೋದು ಅಲ್ಲಿ ಸೈಡಲ್ಲಿ. ಟ್ರೈನ್ ಸ್ಪೀಡ್ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ಅವರು ಹೀಗೆ ಅಪ್ ಸೈಡ್ ಸ್ಲೈಡ್ ಆಯಿತು. ಸೊ ಇದು ಸೂಜೋ ಸೂಜೋ ಅನ್ನೋ ಸಿಟಿ ಇದು. ಹಿಂಗೆ ಮೇಲ್ಗಡೆಗೆ ಹಿಂಗೆ ಅಪ್ ಸೈಡ್ ಹೋಯ್ತು. ನಾನು ಯೂಶಲ್ ಆಗಿ ಈ ಥರ ಸ್ವೈಪ್ ಹಾಕೋದು ನೋಡಿದ್ದೀನಿ ಡೋರು, ಬಟ್ ಇದು ಅಪ್ ಸೈಡ್ ಹೋಯ್ತು. ಡಿಫ್ರೆಂಟ್ ಆಗಿದೆ ರೈಲ್ವೆ ಸ್ಟೇಷನ್ ಡೋರು ಟ್ರೈನ್ ಹತ್ತಕ್ಕೆ.
ಇವಾಗ ಶಾಂಘೈಗೆ ಬಂದು ರೀಚ್ ಆದ್ವಿ. ನನ್ನ ಹಸ್ಬೆಂಡ್ ಒಂಚೂರು ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಎಲ್ಲಿಗೆ ಹೋಗ್ಬೇಕು ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಫೆರ್ರಿ ಇದೆ, ಅಂದರೆ ಬೋಟಿಂಗ್ ಬೋಟಿಂಗ್ ಇದೆ. ಒಂದು ಎಂಡಿಂದ ವಾಪಸ್ ಇನ್ನು ವಾಪಸ್ ಕರ್ಕೊಂಬಂದ್ಬಿಡ್ತಾರೆ. ಅಲ್ಲಿಗೆ ಹೋಗೋದಾ ಅಥವಾ ಒಂದು ಓಲ್ಡ್ ಸ್ಟ್ರೀಟ್ ಥರ ಇದೆ, ಅಲ್ಲಿಗೆ ಹೋಗೋದಾ ನೋಡೋಣ. ಟೈಮ್ ಮೇಲೆ ಡಿಸೈಡ್ ಆಗುತ್ತೆ. Shanghai ರೋಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕಸ ಗುಡಿಸ್ಕೊಂಡು ನೀರು ಹಾಕೊಂಡು ಹೋಗ್ತಾ ಇದ್ದಾರೆ. Shanghai ಸಿಟಿ ತುಂಬಾನೇ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ನನಗೆ ಇಲ್ಲಿ ಇಷ್ಟ ಆಗ್ತಾ ಇರೋದು ಅಂತಂದರೆ ಯಾವಾಗಲೂ ತುಂಬ ಕ್ರೌಡ್ ಇರುತ್ತೆ, ತುಂಬ ಬ್ಯುಸಿ ಆಗಿರುತ್ತೆ. ಯಾವಾಗ ನೋಡಿದ್ರು ಮೆಟ್ರೋ ಸ್ಟೇಷನಲ್ಲಿ ಜನ ಇದ್ದೇ ಇರ್ತಾರೆ. ಅಂದರೆ ನಾವಿರೋ ಸಿಟಿನಲ್ಲಿ ಊಶಿ ಅನ್ನೋದು, ಅಲ್ಲಿ ಪೀಕ್ ಅವರ್ಸಲ್ಲಿ ಮಾತ್ರ ತುಂಬ ಕ್ರೌಡ್ ಇರುತ್ತೆ. ಬಟ್ ಈ ಸಿಟಿನಲ್ಲಿ ಹಂಗಲ್ಲ, ಯಾವಾಗಲೂ ಕ್ರೌಡ್ ಇದ್ದೇ ಇರುತ್ತೆ. ಬಸ್ಸಲ್ಲೂ ಜನ ಇರ್ತಾರೆ, ಮೆಟ್ರೋದಲ್ಲೂ ಜನ ಇರ್ತಾರೆ, ಎಲ್ಲ ಕಡೆ ಜನ ಓಡಾಡ್ತಾನೆ ಇರ್ತಾರೆ ಜಾಸ್ತಿ. ಇಲ್ಲಿಂದ ಕಾಣಿಸ್ತಿರೋದು ಚೈನಾದ ಆಟೋಗಳು. ಕೆಲವೊಂದು ಸಿಟಿಗಳಲ್ಲಿ ಆಟೋಗಳು ಓಡಿಸ್ತಾ ಇದ್ದಾರೆ, ಕೆಲವೊಂದು ಸಿಟಿಗಳಲ್ಲಿ ಆಟೋಗಳು ಸ್ಟಾಪೇ ಆಗೋಗಿದೆ. ಇದು ಆಟೋನೆ, ಇದು ಆಟೋನೆ. ಶಾಂಘೈನ ಒಂದು ಗಲ್ಲಿ ರೋಡ್ ಇದು. ಸೊ ಇದ್ರ ಹಿಂದೆನೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳೆಲ್ಲ ಏನಿದೆ ಶಾಂಘೈದು, ಅದ್ರಲ್ಲಿ ಇರೋದು ಕಾಣಿಸೋದು. ಈಗ ಗಲ್ಲಿ ರೋಡಿಂದ ಹೋಗ್ತಾ ಇದೀವಿ ನಾವು. ಸನ್ಮಯ್ಗೆ ಈ ತರ ಯಾವ್ದಾದ್ರು ಒಂದು ಜಗ ಮಗಿಸೋ ಅಂಗಡಿ ಸಿಕ್ಬಿಟ್ರೆ ನೋಡ್ತಾ ಇರ್ತಾನೆ. ಏಯ್ ಮುಟ್ಬಾರ್ದು ಸನ್ಮಯ್, ಇಲ್ಲೇ ಹಿಂದ್ಗಡೆ ಒಂದು ಟೂರಿಸ್ಟ್ ಸ್ಪಾಟ್ ಇದೆ ಅಂತ ಹೇಳಿದ್ನಲ್ಲ ಮುಂದೆ. ಸೊ ಅದಕ್ಕೆ ಎಲ್ಲ ಈ ತರ ಸಾಮಾನುಗಳನ್ನ ಇಟ್ಕೊಂಡಿದ್ದಾರೆ. ಬಾ ಮಾಡು, ಇಡು ಇಡು ಚಿನ್ನಿ ಇಡು. ಇದು ಪ್ರತಿಯೊಂದು ಅಂಗಡಿಗಳಲ್ಲೂ ಮುಂದೆ ಈ ತರ ಇಟ್ಕೊಂಡಿದ್ದಾರೆ. ಅಂದ್ರೆ ಟ್ರಿಪ್ಪಿಗೆ ಯಾರು ಬಂದಿದ್ರೆ ತಗೊಳ್ತಾರೆ ಅಂತ. ನನಗೆ ಈ ರೋಡ್ನ ನೋಡ್ತಿದ್ರೆ ಯಾವ ರೋಡ್ ನೋಡ್ದಂಗೆ ಆಗ್ತಿದೆ ಗೊತ್ತಾ? ನಮ್ಮ ಮೈಸೂರಲ್ಲಿ ಒಂದು ಚರ್ಚ್ ರೋಡ್ ಇದೆ ನೋಡಿ ಸೈಡಲ್ಲಿ. ಸೊ ಅಲ್ಲೂ ಇದೇ ತರ ಇಟ್ಕೊಂಡಿರ್ತಾರೆ. ನನ್ಗೆ ಆ ರೋಡ್ನ ನೋಡ್ದಂಗೆ ಆಗ್ತಿದೆ. ಇವಾಗ ನಾವು Shanghai ferry ಹತ್ರ ಬಂದ್ವಿ. ಹಿಂದ್ಗಡೆ ಒಂದು ಚಿಕ್ಕ ಸ್ಟ್ರೀಟ್ ಇತ್ತು, ಅಲ್ಲಿಂದ ಈ ಕಡೆಗೆ ಬಂದ್ವಿ. ಒಳಗಡೆ ಹೋಗ್ಬೇಕು, ಫೆರಿಗೆ ಒಳಗಡೆ ಹೋಗೋಕೆ, ಅಂದ್ರೆ ಬೋಟ್ ಹತ್ರ ಹೋಗೋಕೆ. ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಹೋಗಿದ್ವಿ, ಈಗ ಈ ಕಡೆ ಬರ್ತಾ ಇದೀವಿ. ಈ ಕಡೆ ಟಿಕೆಟ್ ತಗೊಂಡು ಫೆರಿನಲ್ಲಿ ಆ ಕಡೆ ಸೈಡ್ ಅಪೋಸಿಟ್ ಎಂಡಿಗೆ ಹೋಗೋಣ ಅಂತ. ಇದು ಚೈನಾದ ಒಂದು ಫೇಮಸ್ ಕಾಫಿ ಶಾಪ್. ಇವಾಗ ಸ್ಟಾರ್ ಬಕ್ಸ್ ಅಂತ ಏನ್ ಹೇಳ್ತಾರೆ ಅದೇ ತರ ಲಕಿನ್ ಕಾಫಿ. ಫೆರಿಗೆ ಹೋಗೋಕೆ ಟಿಕೆಟ್ ಪ್ರೈಸ್ ಬಂದು ಟೂ ಆರ್ ಎಂ ಬಿ. ಒಂದು ಆಶ್ಚರ್ಯ ಏನು ಅಂತಂದ್ರೆ, ನಾನು ಸಿಕ್ಸ್ ಇಯರ್ಸ್ ಬ್ಯಾಕ್ ಏನು ಫೆರಿನಲ್ಲಿ ಹೋಗಿದ್ನೋ ಆಗ್ಲೂ ಟೂ ಆರ್ ಎಂ ಬಿನೇ ಇತ್ತು, ಈಗಲೂ ಸೇಮ್ ಪ್ರೈಸ್ ಇದೆ. ಟೂ ಆರ್ ಎಂ ಬಿ ಅಂದ್ರೆ ಆಲ್ಮೋಸ್ಟ್ ಒಂದು ಇಂಡಿಯಾದ ಕರೆನ್ಸಿನಲ್ಲಿ ಒಂದು ಮೂವತ್ತೈದು ರೂಪಾಯಿ ಆಗುತ್ತೆ ಒಬ್ರಿಗೆ. ಈ ಕಡೆ ಟಿಶ್ಯೂ ಸಾರಿ ಟಿಕೆಟ್ ಇಶ್ಯೂ ಮಾಡ್ತಿರ್ತಾರೆ. ಒಂದು ಇಲ್ಲಿ ಕ್ರೂಸ್ ಅಂತ ಬಂದಿದ್ದಾರೆ, ಹಾಂಗ್ಪು ರಿವರ್ ಕ್ರೂಸ್ ಟಿಕೆಟ್ಸ್ ಅಂತ. ಇನ್ನೊಂದು ಇಲ್ಲಿ ಫೆರಿದು. ಕ್ರೂಸಲ್ಲಿ ಹೋಗ್ಬೇಕು ಅಂದ್ರೆ, ಅಂದ್ರೆ ಶಿಪ್ ತರ ಇರುತ್ತೆ, ಒಂದು ಮಿನಿ ಶಿಪ್ ತರ. ಅದ್ರಲ್ಲಿ ಹೋಗ್ಬೇಕು ಅಂತಂದ್ರೆ ಒಬ್ರಿಗೆ ಒಂದು ಎರಡು ಎರಡೂವರೆ ಸಾವಿರ ಆಗುತ್ತೆ. ನಾವು ಹೋಗ್ತಿರೋದು ಫೆರಿನಲ್ಲಿ, ಸೊ ನಮಗೆ ಒಂದು ಮೂವತ್ತೈದು ರೂಪಾಯಿ ಆಗುತ್ತೆ ಒಬ್ರಿಗೆ ಇಂಡಿಯಾ ದುಡ್ಡಲ್ಲಿ. ಬರ್ತಿದ್ದಾರೆ ಟೂ ಆರ್ ಎಂ ಬಿ ಅಂತ. ಸೊ ಈ ಕಡೆ ಹೋಗಿ ಟಿಕೆಟ್ ತಗೋಬೇಕು ನಾವು.
ಈ ಕಡೆ ಒಂದ್ ಕಡೆ ಪೇ ಮಾಡಿ. Okay, go inside, go inside, go inside.
Photo ತೆಗಿಬೇಕು.
Ticket ತಗೊಂಡು ಒಳಗ್ ಬಂದ್ವಿ. ಇಲ್ಲೇ ಫೆರಿ ಇರೋದು. ಇದೇ ನೋಡಿ ಫೆರಿ. ಇದು ಕೂಡ ಒಂದು ಮಿನಿ ಬೋ ಶಿಪ್ ತರನೇ ಇರುತ್ತೆ, ಪುಟಾಣಿ ಶಿಪ್ ತರ. ಬಟ್ ಅಲ್ಲಿ ಆ ಕಡೆಯಿಂದ ಹೋಗೋರೆಲ್ಲ ಕ್ರೂಸ್ ಅಂದ್ರೆ ಅದ್ರಲ್ಲಿ ಹೋಗ್ತಾರೆ. ಅಂದ್ರೆ ಅಲ್ಲಿ ಸ್ವಲ್ಪ ರೆಸ್ಟೋರೆಂಟ್ ಟೀಮಲ್ಲೆಲ್ಲ ಇರುತ್ತೆ. ಬಟ್ ನಾವು ಒಳಗಡೆ ಸುಮ್ಮನೆ ಒಂದು ಒಳಗಡೆ ಒಂದು ಬೋಟ್ ತರ ಇರುತ್ತೆ, ಅದ್ರಲ್ಲಿ ಹೋಗ್ತೀವಿ. ಯಾರ್ಯಾರು Shanghaiಗೆ ಬರ್ತೀರಾ ಈ ಫೆರಿನ ಟ್ರೈ ಮಾಡಿ. ಪ್ರೈಸ್ ಕೂಡ ಕಡಿಮೆ ಇದೆ, ಒಬ್ರಿಗೆ ಮೂವತ್ತೈದು ರೂಪಾಯಿ ಅಷ್ಟೇನೆ. ಪೆಟ್ರೋಲ್ ಸ್ಮೆಲ್ ಬರ್ತಾ ಇದೆ ಅಲ್ವಾ? ನಾವು ಮೇಲೋಗೋಣ. ಹತ್ತಿ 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 ಹತ್ತಿ. ಆ ಕಡೆಯಿಂದ ಹೋದ್ರೆ ಸೀಟ್ ಸಿಗ್ತಾ ಇತ್ತು ಅನ್ಸುತ್ತೆ ಮೋಸ್ಟ್ಲಿ. ನಾವ್ ಈ ಕಡೆಯಿಂದ ನಿಧಾನ ಹತ್ತುತ್ತೀವಿ. ಹತ್ತು ಮಗನೇ ಬೇಗ ಪಟ ಪಟ ಅಂತ. ಸೀಟ್ ಇರೋದೇ ಚೇರ್ಸ್ ಕಡಿಮೆ ಇದೆ. ಏನಕ್ಕೆ ಅಂದ್ರೆ ನೀನು ಈ ಕಡೆನೇ ಬನ್ನಿ ಮೋಸ್ಟ್ಲಿ. ಎಲ್ಲಾರು ಓಡ್ ಬರ್ತಾರೆ, ಏನಕ್ಕೆ ಅಂದ್ರೆ ಈ ಜಾಗದಲ್ಲಿ ನಿಂತ್ಕೊಳಕ್ಕೆ. Shanghaiನಲ್ಲಿ ತುಂಬಾ ಜನ ರೆಗ್ಯುಲರ್ ಆಗಿ ವರ್ಕ್ ಮಾಡೋರೆಲ್ಲ ಈ ಬದಿಯಿಂದ ಆ ಬದಿ ಅಂದ್ರೆ ಆ ದಡಕ್ಕೆ ಹೋಗಿ ಮುಟ್ಟಕ್ಕೆ ರೆಗ್ಯುಲರ್ ಆಗಿ ಫೆರಿನೇ ಯೂಸ್ ಮಾಡ್ತಾರೆ.
哎，这个这种船，这种船是能只能在江上走啊，不能走走到海上。
ನಿನ್ ಪಪ್ಪನ ಅವ್ರ ಅದ್ರ ಪಪ್ಪ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಈ ಬೋಟ್ ಈ ಬೋಟ್ಗಳೆಲ್ಲ ಯಾವುದು?
ಈಗ ನಾವು ಬರ್ತಿದೀವಲ್ಲ ಅದೇ ತರ ಸೇಮ್ ಅದು ಅಲ್ಲಿ ಅಲ್ಲೆಲ್ಲ ನಿಂತಿದೆ ನೋಡು ಫುಲ್.
ಹಾ, ಹೋಯ್ತಾನೆ ಇಲ್ಲ ಒಳಗಡೆ.
ಹ್ಮ್ ಎಲ್ಲಿಗೆ ಹೋಗ್ಬೇಕು?
ಒಳಗಡೆ ನಡೀತಾನೆ ಇಲ್ಲ.
ಏನ್ ನಡಿಬೇಕು?
ಇಲ್ಲಿ ಇದು ಹೋಯ್ತಾನೆ ಇಲ್ಲ ನೆಲ ನೀರ್ ಮೇಲೆ.
ನೀರ್ ಮೇಲೆ ಹೋಗ್ತಿರೋದ್ ಮತ್ತೆ ಇದು ಈಗ. ಹ್ಞೂ, ನೀರ್ ಮೇಲೆ ಹೋಗ್ತಿದೆ ಚಿನಿ.
ಇದ ಪೊಲೀಸ್
ಅದೆಲ್ಲ ಸ್ಟಾಪ್ ಆಗಿರೋದು, ಅದು ಸೈಡಿಗೆ ಹಾಕಿದಾರೆ ಅವರು, ಸ್ಟಾಪ್ ಮಾಡಿದಾರೆ ಅದನ್ನ.
ಪೊಲೀಸರ.
ಪೊಲೀಸ್ ಅವರು, ಡ್ರೈವರ್ ಎಲ್ಲ ನೋಡು. ಅಲ್ಲೂ ಪೊಲೀಸ್ ಸ್ಟೇಷನ್ ಇದೆ, ಮಧ್ಯದಲ್ಲಿರೋದೆಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಬಾಕ್ಸ್ ಬಾಕ್ಸ್ ತರ ನೋಡು. ಅಲ್ಲಿ ಪೊಲೀಸ್ ಒಂದು ಬೋಟ್ ಇದೆ ಅಲ್ಲಿ.
ಬಾಬಾ, ಇದು ಪೊಲೀಸ್
ಹಾ, ಅದು ಪೊಲೀಸ್ ಗೊತ್ತಾಯ್ತಾ ನಿನ್ಗೆ? ಲೈಟ್ ಹಾಕಿದಾರಲ್ಲ ಅವ್ರ ಮೇಲೆ, ಅದಕ್ಕೆ.
ಇದು ಅಷ್ಟೇ.
ಒಳಗಡೆ ಏನಿದೆ ನೋಡಲ್ಲಿ, ರೆಡ್ ಬ್ಲೂ ಎಲ್ಲ ಬಾಕ್ಸ್ ಇದೆ ನೋಡ್ದ ಅಲ್ಲಿ? ಅದ್ರೊಳಗಡೆ ಏನಿದೆ ಗೊತ್ತಾ ನಿನ್ಗೆ?
ಹ್ಮ್
ಸಾಮಾನ್ ಇದೆ ಅದ್ರೊಳಗಡೆ. ಗೂಡ್ಸ್ ಗೂಡ್ಸ್ ಟ್ರೈನ್ ಗೊತ್ತಲ್ಲ ನಿಂಗೆ?
ಹ್ಮ್ ಹ್ಮ್
ಹಾ, ನಂಜನಗೂಡ್ ಮೈಸೂರೆಲ್ಲ ನೋಡಿದ್ಯಲ್ಲ ಗೂಡ್ಸ್ ಟ್ರೈನ್?
ಹ್ಮ್
ಸೊ ಅದೇ ತರ ಗೂಡ್ಸ್ ನ ಹಾಕೊಂಡು ಹೋಗ್ತಾ ಇರೋದು ಅದು. ವಾಟರ್ ವೇಸ್ ಅಲ್ಲಿ ನೀರ್ ನೀರಿನ ಮೂಲಕ ಹೋಗ್ತಿರೋ ಗೂಡ್ಸ್ ಅದು. ಓಕೆ, ನೀರ್ ಮೇಲೆ ತಾನೇ ಹೋಗ್ತಿರೋದು ಅದು.
ನೀರ್ ಮೂಲಕ ಅಂದ್ರೇನು? ಹ್ಮ್
ಸೊ ಅದು ನೀರಿನ ಮೂಲಕ ಹೋಗೋ ಗೂಡ್ಸ್. ಫ್ಲೈಟ್ ಅಲ್ಲಿ ಹೋದ್ರೆ ಗಾಳಿ, ಏರ್ವೇಸ್. ರೋಡಲ್ಲಿ ಹೋದ್ರೆ ರೋಡ್ ವೇಸ್.
ನೀರ.
ನೋಡು ಬೇಗ. ಒಳಗಡೆ ಕೆಳಗಡೆ ನೋಡಕ್ಕೆ ಈ ತರ ಇದೆ. ಎಲ್ಲರೂ ಮೇಲ್ಗಡೆ ಹತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾವು ಮೇಲ್ಗಡೆ ನೋಡಾಯ್ತು, ಜಸ್ಟ್ ಕೆಳಗಡೆಯಿಂದ ಈ ತರ ವ್ಯೂ ನೋಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಂತಿದೀವಿ.
ಇದ್ರ ಪಕ್ಕದಲ್ಲೇ ಇನ್ನೊಂದು ಫೆರಿ ಬಂದು ನಿಂತಿದೆ. ಈ ಫೆರಿನಲ್ಲಿ ಗಾಡಿಗಳು ಮತ್ತು ಸೈಕಲ್ಗಳೆಲ್ಲನೂ ಇನ್ನೊಂದು ಬದಿಯಿಂದ ಬರ್ತಾರಲ್ಲ, ಸೊ ಅವ್ರನ್ನ ಇಲ್ಲಿಗೆ ಇಲ್ಲಿವರೆಗೂ ಕ್ಯಾರಿ ಮಾಡಿ ತಗೊಂಬಂದು ಬಿಡ್ತಾರೆ. ಸೊ ಅವ್ರಿಗೂ ಕೂಡ ಎರಡು ಆರ್ ಎಮ್ ಬಿನೇ ಟಿಕೆಟ್ ಇರೋದು, ಟಿಕೆಟ್ ಫೇರು. ಇವಾಗ ನಾವು ಒಂದು ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀವಿ ಊಟಕ್ಕೆ. ಆಲ್ರೆಡಿ ಮಧ್ಯಾಹ್ನ ಎರಡೂವರೆ ಆಗಿದೆ. ಶಾಂಘೈನಲ್ಲಿ ನಮಗೆ ತುಂಬ ಇಂಡಿಯನ್ ರೆಸ್ಟೋರೆಂಟ್ ಸಿಗುತ್ತೆ ಬೇರೆ ಬೇರೆ ಏರಿಯಾಗಳಲ್ಲಿ. ಬಟ್ ನಾವಿರೋ ಸಿಟಿನಲ್ಲಿ ಒಂದೇ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇರೋದು. ಮತ್ತು ಇವಾಗ ಇನ್ನೊಂದು ಹೊಸದು ಆಗ್ತಿದೆ, ಇನ್ನೂ ಓಪನ್ ಆಗಿಲ್ಲ. ಬಟ್ ಇಲ್ಲಿ ಶಾಂಘೈನಲ್ಲಿ ತುಂಬಾ ಇಂಡಿಯನ್ ರೆಸ್ಟೋರೆಂಟ್ಸ್ಗಳಿದ್ದಾವೆ. ಸೊ ನಾವು ಒಬ್ಬರು ಸಜೆಷನ್ ತಗೊಂಡು ಒಂದು ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಬೊಫೆಟ್ ಟೈಪ್ ಇರುತ್ತಂತೆ. ಮಾಮೂಲಿ ನಾವೇನು ಆರ್ಡರ್ ಮಾಡ್ತೀವಲ್ಲ ಫುಡ್ಡು, ಆ ಥರ ಎಲ್ಲ ಬೊಫೆಟ್ ಟೈಪ್ ಇರುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಮಧ್ಯದಲ್ಲಿ Shanghai ರೋಡ್ಗಳೆಲ್ಲ ಹೇಗಿದೆ ಅಂತ ಒಂದು ಪುಟ್ಟ ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಪುಟ್ಟ ಪುಟ್ಟದಾಗಿದೆ. ನೋಡೋಕ್ಕೆ ಸ್ವಲ್ಪ ಹಾಂಗ್ಕಾಂಗ್ ರೋಡ್ಗಳ ಥರನೇ ಇದೆ ಈ ಥರ ಸಿಟಿ ಸೆಂಟರ್ ರೋಡ್ಗಳು. ಶಾಂಘೈನಲ್ಲಿ ಜನಸಂಖ್ಯೆ ತುಂಬಾ ಜಾಸ್ತಿ ಇದೆ. ಈಗ ಚೈನಾದಲ್ಲಿ ಬೀಜಿಂಗಲ್ಲೆಲ್ಲ ಹೇಗಿರುತ್ತೋ ತುಂಬ ಫೇಮಸ್ ಸಿಟಿಗಳಲ್ಲಿ, ಸೊ ಅದೇ ಥರ ಇದೆ. ಬಟ್ ಆದ್ರೂ ಅಷ್ಟು ಜನಸಂಖ್ಯೆ ಇದ್ರೂ ಸಿಟಿನ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಒಂಚೂರು ಕಸ ಇಲ್ಲ, ಪೇಪರ್ ಇಲ್ಲ, ಏನು ಏನು ಬಿಸಾಕಿಲ್ಲ ರೋಡಲ್ಲಿ. ಇದಕ್ಕೆ ಬರೀ ಗೌರ್ಮೆಂಟ್ ಅವರೇ ಸಪೋರ್ಟ್ ಮಾಡ್ತಿದ್ದಾರೆ ಅಂತಲ್ಲ, ಜನಗರ್ ಜನಗಳ ಸಹಕಾರ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದರೆ ಗೌರ್ಮೆಂಟ್ ಅವರು ಕ್ಲೀನ್ ಮಾಡೋದು ಮಾಡ್ತಾನೆ ಇರ್ತಾರೆ, ಬಟ್ ಅವರೇನೆ ಇಂಡಿವಿಜುವಲ್ ಆಗಿ ಪ್ರತಿಯೊಂದು ಕಸನೂ ಡಸ್ಟ್ಬಿನ್ಗೆ ಹಾಕಬೇಕು ಅಂತ ಅಂದ್ಕೊಂಡು ಇಂಡಿವಿಜುವಾಲಿಟಿ ತೊಗೊಂಡು ಕ್ಲೀನ್ ಮಾಡ್ಕೊಂಡು, ಅಂದರೆ ಸ್ವಚ್ಛತೆನ ಅವರಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ರೋಡೆಲ್ಲ ಇಷ್ಟು ಕ್ಲೀನಾಗಿದೆ.
ಇವಾಗ ಶಾಂಘೈನಲ್ಲಿ ಒಂದು ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ತುಂಬ ದಿನನೇ ಆಗಿತ್ತು ನಾವು ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದೇ ಇಲ್ಲ ಚೈನಾಗೆ ಬಂದಾಗಿಂದ ನಮ್ಮ ಪಾಪುನ ಕರ್ಕೊಂಡು. ಸೊ ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದಿದ್ದೀವಿ ಊಟಕ್ಕೆ ಅಂತ. ಆಲ್ರೆಡಿ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ನೋಡೋಣ ಇವಾಗ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಹೇಗಿದೆ ಅಂತ. ಮುಂಚೆ ಒಂದು ಎರಡು ಮೂರು ಸಲ ಬಂದಿದ್ದಾಗ ಹುಡುಕಿದ್ವಿ. ನಾವು ಶಾಂಘೈಗೆ ಬಂದಾಗ ಇದ್ದ ಇಂಡಿಯನ್ ರೆಸ್ಟೋರೆಂಟ್ಗಳೆಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು ಕೋವಿಡ್ ಟೈಮಲ್ಲಿ. ಸೊ ಇವಾಗ ಬೇರೆ ಇಂಡಿಯನ್ ರೆಸ್ಟೋರೆಂಟ್ ಲೊಕೇಶನ್ ಕಳಿಸಿಸ್ಕೊಂಡು ಶಾಂಘೈನಲ್ಲಿ ಒಬ್ಬರು ಇಂಡಿಯನ್ಸ್ ಇದ್ದಾರೆ, ಅವ್ರ ಹತ್ರ ಲೊಕೇಶನ್ ಕಳಿಸಿಸ್ಕೊಂಡು ಬಂದಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋದೇ ಇಂಡಿಯನ್ ರೆಸ್ಟೋರೆಂಟು. ಕರಿ ಲಾಂಜ್ ಅಂತ ಬರ್ದಿದ್ದಾರೆ ನೋಡಿ ಇಲ್ಲಿ, ಕರಿ ಲಾಂಜ್. ಸೊ ರೋಟಿ ಚಾಟ್ ಅಂತೆಲ್ಲ ಇದೆ. ಹೋಗೋಣ ಒಳಗೆ. ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇನ್ ಬೊಫೆಟಾ?
ഇങ്ങനെ തന്നെയാണ് ഉണ്ടാവുക എന്നാണ് വോട്ടർമാർ പറയുകയും ചെയ്യുന്നത്. സ്ത്രീ വോട്ടർമാരുടെ നിരയാണ് ഇപ്പോൾ ഉള്ളത്. രാവിലെ ഒരു പത്ത് മണി വരെ പുരുഷ വോട്ടർമാരുടെ വലിയ ക്യൂ നമുക്കിവിടെ ദൃശ്യമായിരുന്നു. ഇപ്പോൾ സ്ത്രീ വോട്ടർമാരുടെ നിരയാണ് ഇവിടെ ഉള്ളത്. രണ്ട് ബൂത്തുകളാണ് ഇവിടെയുള്ളത്.
ಮಲಯಾಳಂ ನ್ಯೂಸ್ ಬರ್ತಾ ಇದೆ ಇಲ್ಲಿ.
ഈ ബൂത്ത് പന്ത്രണ്ടിനാണ് ഇപ്പോൾ അല്പം തിരക്കുള്ളത്.
ಇದು ಒಂದು ಇಂಡಿಯನ್ ರೆಸ್ಟೋರೆಂಟ್ ಒಳಗೆ ಬೊಫೆಟ ಏನೋ ಗೊತ್ತಿಲ್ಲ, ನೋಡೋಣ.
മറ്റേ ബൂത്തിൽ തീരെ തിരക്കില്ല. ഉച്ച സമയമാണ്, നല്ല വെയിലുണ്ട്.
ಬೊಫೆಟ್ ಇಟ್ಟಿದ್ದಾರೆ, ಆಲ್ಮೋಸ್ಟ್ ಟೂ ಓ ಕ್ಲಾಕಿಗೆ ಕ್ಲೋಸ್ ಅಂತೆ.
എത്തും ഈ ബൂത്തിലേക്കും എന്നാണ് നമ്മൾ പ്രതീക്ഷിക്കുന്നത്.
ಸೊ ನಾವು ಇಲ್ಲಿ ಬೊಫೆಟ್ ತಗೋತಾ ಇದ್ದೀವಿ.
പുറത്ത് ഗേറ്റിന് പുറത്ത് രാഷ്ട്രീയ പാർട്ടികളുടെ പ്രവർത്തകരുണ്ട്, സജീവമാണ്.
Just are making a vlog, that's it.
പ്രത്യേക വാഹനങ്ങളിലൊക്കെ ഇതുവരെ അവർ അവരുടെ വോട്ടർമാരെ.
ಬೊಫೆಟಲ್ಲಿ ನಾವು ವೆಜಿಟೇಬಲ್ ಬಿರಿಯಾನಿ ಮತ್ತು ಒಂದು ಕರಿ, ರೋಟಿ, ಆಲೂ ಪಕೋಡ ಮತ್ತು ಒಂದು ಆಲೂಗೆಡ್ಡೆದು ಏನೋ ಒಂದು ಕರಿ ಥರ, ಜೊತೆಗೆ ಸಾಲಿಡ್ಡು, ಶಾವಿಗೆ ಪಾಯಸ.
ಈ Shanghaiಗೆ ಬಂದಾಗಲೆಲ್ಲ ಪ್ರತಿ ಸಲ ಬಂದಾಗ ಬರೀ ಒಂದೇ ಪ್ಲೇಸ್ ಅಷ್ಟೇ ಕವರ್ ಮಾಡೋಕ್ಕಾಗೋದು. ಆಲ್ರೆಡಿ ಸಂಜೆ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ.
ನಾವು ಮತ್ತೆ ಆರು ಕಾಲು ಟ್ರೈನ್ಗೆ ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ, ನಮ್ಮ ನಾವಿರೋ ಸಿಟಿಗೆ. ಸೊ ಈ ವಿಡಿಯೋನ ನಿಮಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಮೆಚ್ಚುಗೆ ಇರಲಿ. ಮತ್ತು ನನ್ನ ಚಾನಲ್ಗೆ ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಚೈನಾದ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.